ನಮಸ್ಕಾರ ವೀಕ್ಷಕರೇ, SR Kannada TV ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ವರ್ಷಗಟ್ಟಲೆ ಕಳೆದರೂ ಕೂಡ ಮದುವೆ ಆಗ್ತಾ ಇಲ್ಲ ಅಂದರೆ, 30 ವರ್ಷ ದಾಟಿದ್ರೂ ಕೂಡ ಮದುವೆ ಯೋಗ ಕೂಡ್ತಾ ಇಲ್ಲ, ಗಂಡಾಗಲಿ ಹೆಣ್ಣಾಗಲಿ ಮದುವೆ ಅನ್ನುವಂಥ ವಿಚಾರದಲ್ಲಿ ವಿವಾಹ ಯೋಗ ಇಲ್ಲದೆ ಕಂಕಣ ಸಮಸ್ಯೆಯಿಂದ ನರಳುತ್ತಾ ಇದ್ರೆ, ಏಲಕ್ಕಿಗಳ ಸಹಾಯದಿಂದ ಈ ತಂತ್ರ ಮಾಡಿಕೊಂಡ್ರೆ ನಿಮ್ಮ ಇಷ್ಟಾರ್ಥ ಕಾರ್ಯ ಸಿದ್ಧಿ ಆಗುತ್ತೆ, ನೀವು ಗೃಹಸ್ಥರಾಗ್ತೀರಾ ಅಂತ ಹೇಳ್ಬೋದು. ನೋಡಿ, ಹೆಣ್ಣಾಗಲಿ ಗಂಡಾಗಲಿ ಯಾವ ಕಾಲಕ್ಕೆ ಮದುವೆ ಯೋಗ ಕೂಡಬೇಕೋ ಆ ಕಾಲಕ್ಕೆ ಆಗಬೇಕು, ಯಾವ ಕಾಲಕ್ಕೆ ಮಕ್ಕಳಾಗಬೇಕೋ ಆ ಕಾಲಕ್ಕೆ ಆಗಬೇಕು. ಇವತ್ತಿನ ಕಾಲಮಾನದಲ್ಲಿ ಒಳ್ಳೆ ಕೆಲಸ ಕಾರ್ಯ ವ್ಯಾಪಾರ ವ್ಯವಹಾರ ಸದೃಢವಾಗಿದ್ದರೂ ಕೂಡ ಮನುಷ್ಯನಿಗೆ ಮದುವೆ ಅನ್ನುವಂಥದ್ದು ಇರೋದಿಲ್ಲ. ಹೆಣ್ಣು ಮಕ್ಕಳು ಇದಕ್ಕೋಸ್ಕರ ಪೂಜೆ ಪುನಸ್ಕಾರಗಳು, ಹೋಮ ಹವನಗಳು, ಗುಡಿ ಗುಂಡಾರಗಳನ್ನ ತಿರುಗ್ತಾನೆ ಇರ್ತಾರೆ. ಹೌದು, ಜಾತಕದಲ್ಲಿರುವಂಥ ದೋಷಗಳನ್ನ ಕೂಡ ಕೆಲವರು ಪರಿಹಾರ ಮಾಡ್ತಾರೆ, ಸರ್ಪದೋಷ ಪರಿಹಾರ ಮಾಡ್ತಾರೆ, ಕುಜದೋಷ ಪರಿಹಾರ ಮಾಡ್ತಾರೆ, ರಾಹು ಶಾಂತಿ ಮಾಡ್ತಾರೆ. ಆದರೂ ಕಂಕಣ ಪ್ರಾಪ್ತಿ ಕೂಡ್ತಾನೆ ಇರೋದಿಲ್ಲ. ಇಂತಹ ಕಂಕಣ ದೋಷಕ್ಕೆ ವಿವಾಹ ಯೋಗದಲ್ಲಿ ಯಾವುದೋ ಒಂದು ಕರ್ಮ ಅಂಟಿರುತ್ತೆ ಮನುಷ್ಯನಿಗೆ. ಆ ಕರ್ಮಗಳನ್ನೆಲ್ಲ ಪರಿಹಾರ ಮಾಡುವಂಥವನು ವಿಘ್ನೇಶ್ವರ ಒಬ್ಬನೇ. ನೋಡಿ, ವಿಘ್ನೇಶ್ವರನಿಗೆ ಅನುಷ್ಠಾನ ಇರುವಂಥ ಏಲಕ್ಕಿಗಳ ಸಹಾಯದಿಂದ ಈ ತಂತ್ರ ನೀವು ಮಾಡಿ. ಪ್ರತಿ ಮಂಗಳವಾರದ ದಿನ 51 ಏಲಕ್ಕಿಗಳನ್ನ ನೀವು ತಗೊಳ್ಳಿ. ಆ 51 ಏಲಕ್ಕಿಗಳನ್ನ ಒಂದು ಕೆಂಪು ಬಟ್ಟೆಯಲ್ಲಿ ಹಾಕಿ ಗಂಟು ಕಟ್ಟಿ ವಿನಾಯಕನ ದೇವಸ್ಥಾನಕ್ಕೆ, ಗಣಪತಿ ದೇವಸ್ಥಾನಕ್ಕೆ ಹೋಗಿ ನೀವು ದೇವ್ರ ಮುಂದಿಟ್ಟು ಆ ಗರ್ಭಗುಡಿ ಕೊಟ್ಟು ಅವ್ರಿಗೆ ಹೇಳಿ ಸಂಕಲ್ಪನೆ ಮಾಡಿ ನಮಸ್ಕಾರ ಮಾಡಿಬಿಟ್ಟು ಕೊಡಿ ಅಂತ ಒಂದು 10 ನಿಮಿಷಗಳ ಕಾಲ ಅಲ್ಲಿ ಸಂಕಲ್ಪನೆ ಮಾಡಿಕೊಂಡು ಆ ಏಲಕ್ಕಿಗಳ ತಂತ್ರ ಮಾಡಿರುವಂತಹ ಬಟ್ಟೆಯಲ್ಲಿ ಕಟ್ಟಿರುವಂಥ ಏಲಕ್ಕಿನ ತಗೊಂಡು ಬಂದು 48 ದಿನಗಳ ಕಾಲ ನೀವು ಮಲಗುವಂಥ ತಲೆದಿಂಬಿನ ಕೆಳಗೆ ಇಟ್ಟು ಮಲಗಿ. ಈ ರೀತಿಯಲ್ಲಿ ಮಾಡಿದ್ರೆ ನಿಮಗಿರುವಂತಹ ಕರ್ಮನೋ ಶಾಪನೋ ದೃಷ್ಟಿನೋ ದೂರ ಆಗಿ ಕಂಕಣ ಯೋಗದಲ್ಲಿರುವಂತಹ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಏಲಕ್ಕಿಗಳ ಸಹಾಯದಿಂದ. ಈ ಏಲಕ್ಕಿ ತಂತ್ರ ಮಾಡಿ ನೋಡಿ ವೀಕ್ಷಕರೇ, ನೀವು ಗೃಹಸ್ಥರಾಗ್ತೀರಾ, ನಿಮಗೂ ಮದುವೆ ಯೋಗ ಕೂಡಿ ಬರ್ತದೆ. ನಮಸ್ಕಾರ.